Hi hi hello friends, welcome back to my channel. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸ, ನಾನು ಇವತ್ತು ದೇವ್ರ ದೀಪ ಹಚ್ಚಾಕತ್ತೀನಿ ರೀ. ನೋಡಿರಿ, ಒಂದು ಎರಡು ತಿಂಗಳಾಗಿತ್ತೀನಿ ರೀ ನಾನು ದೇವ್ರ ದೀಪ ಹಚ್ಚಿದ್ದಿಲ್ಲ ರೀ. ದೇವ್ರ ಜೊತೆ ನಾನು ಮಾತು ಬಿಟ್ಟಿದ್ದೆ ರೀ. ಅಂದರೆ ಶಟ್ಕೊಂಡಿದ್ದೆ ನಾನು ಅವ್ರ ಜೊತೆ, ಮತ್ತು ಅಂದ್ಕೊಂಡೆ ನಾನು ಅವ್ರ ಜೊತೆ ಏನು ಶಟ್ಕೊಳ್ಳೋದು ಅಂಥೇಳಿ. ನೋಡಿರಿ ಫ್ರೆಂಡ್ಸ, ನಾನು ದೇವ್ರ ದೀಪ ಹಚ್ಚಾಕತ್ತೀನಿ ರೀ. ಈಗ ದೇವ್ರ ದೀಪ ಹಚ್ಚಾಕತ್ತೀನಿ ಅಂತ ನಾನು ಹೇಳಾಕತ್ತೀನಿ ರೀ. ಯಾಕಂದ್ರೆ ನಾನು ಎರಡು ತಿಂಗಳೈತ್ರಿ ದೇವ್ರ ದೀಪ ಮನ್ಯಾಗ ಹಚ್ಚಿಲ್ರಿ ಹಚ್ಚಿಲ್ಲ ನಾನು. ಯಾಕಂದ್ರೆ ನಾನು ಅವ್ರ ಜೊತೆ ಶಟ್ಕೊಂಡಿದ್ದೆ ರೀ, ಮಾತಾಡಕತ್ತಿದ್ದೆ. ಅಂದ್ರೆ ದೇವ್ರ ದೀಪ ಅದು ಏನೋ ಹಚ್ಚಲಾಗಿದ್ದೆ ರೀ, ಹೂವಿನ ಕಡ್ಡಿ ದೀಪ ಅದು. ಇವತ್ತು ನಾನು ದೀಪ ಹಚ್ಚಾಕತ್ತೀನಿ ರೀ ನಮ್ಮ ಮನೆ ದೇವ್ರಿಗೆ ರೀ. ಹಿಂಗೆ ಸುಮ್ಮ ಸ್ವಲ್ಪ ಸಿಟ್ಟಾಗಿತ್ತು ರೀ ಅವ್ರ ಮೇಲೆ ಅಂಥೇಳಿ ದೀಪ ಹಚ್ಚಿದ್ವಿ ರೀ. ಮತ್ತು ಅವ್ರ ಮೇಲೆ ಏನು ಸಿಟ್ಟಾಗೋದು ಅಂಥೇಳಿ ನಾನು ಇವತ್ತು ಗುರುವಾರ ದೀಪ ಹಚ್ಚಾಕತ್ತೀನಿ ರೀ ಫ್ರೆಂಡ್ಸ. ಈಗೆಲ್ಲ ಫ್ರೆಶ್ ಆಗಿ ನೋಡ್ರಿ, ಇಲ್ಲಿ ಇದು ಲಾ ಲಬಾನ್ ಹಾಕಾಕ್ರಿ ಮನ್ಯಾಗ. ಇದು ತೆಂಗಿನಕಾಯಿ ಚಿಪ್ ಇರ್ತೈತಲ್ರಿ, ಇದು ಗ್ಯಾಸಿನ ಮೇಲೆ, ಇದಕ್ಕೆ ಗ್ಯಾಸಿನ ಮೇಲೆ ಇಟ್ರಿ ಈ ಥರ ಗ್ಯಾಸಿನ ಮೇಲೆ ಇಟ್ಕೇಶಿಂದ ಈ ಥರ ಮಾಡಿದ್ರೆ ಅದು ನಮ್ಗೆ ಲಾಭನ ಹಾಕೋಕೆ ಚಲೋ ಅನಿಸ್ತೈತಿ, ಬೆಂಕಿ ಆತೈತ್ರಿ. ಅದು ಪ್ಲೇಟ್ ಎಲ್ಲ ಹಿಂದ್ಗಡೆನೇ ಇಟ್ಬಿಟ್ಟಿನಿ ರೀ ನಾನು. ಲಾಭನ ಹಾಕೋದು ಹಾಕ್ತೀನಿ ರೀ, ಈ ಥರ ಹಾಕಿ ಇಟ್ಬಿಡ್ತೀನಿ ರೀ. ಕಾಣ್ಸಕತ್ತೈತಿ ನೋಡ್ರಿ ಫ್ರೆಂಡ್ಸ, ಇದು ಲೋಬಾನ್ ಹಾಕಕ್ರಿ ಇದು. ನೋಡ್ರಿ, ನಾನು ಈಗ ತೆಗೆದೆ ರೀ, ಒಂದು ಒಂದು ಪ್ಲೇಟ್ನಾಗ ಇಟ್ಟೀನಿ ರೀ. ಇದಕ್ಕೆಲ್ಲ ಈಗ ಬೆಂಕಿ ಆತೈತಲ್ರಿ. ಈಗ ಇದೇ ಬೆಂಕಿ ತಗೊಂಡು ನಾನು ಲಾಭನ ಹಾಕ್ಬಿಡ್ತೀನಿ ರೀ. ಕಾಣ್ಸಕತ್ತಿರ್ಬೇಕಲ್ರಿ ನಿಮ್ಗೆ? ನೋಡ್ರಿ ಇಲ್ಲಿ ಅಷ್ಟು ಜೋರು ಹತ್ತೈತ್ರಿ ಬಾ ಅದು, ನನ್ಗರ ಅಂಜಿಕೆ ಆಗತೈತಿ. ನೋಡ್ರಿ ಫ್ರೆಂಡ್ಸ, ಈ ಥರ ಅದು ತೆಂಗಿನಕಾಯಿ ಚಿಪ್ಪಿಂದು ಈ ಥರ ನೋಡ್ರಿ, ಎಷ್ಟು ಚಿಪ್ಪ ಎಷ್ಟು ಅಂದ್ರೆ ಎಷ್ಟು ಇದು ಆತೈತಿ ನೋಡ್ರಿ ಹೊಗೆ. ಹಾಗಂದ್ರೆ ನಮ್ಗೆ ಲಾಭನ ಹಾಕಾಕ ನಾ ನೋಡ್ರಿ ಇಲ್ಲಿ ಸ್ವಲ್ಪ ಕೊಟ್ಟಿನಿ ರೀ. ಈ ಥರ ನೋಡ್ರಿ, ಈ ಥರ ಲಾಭನ ಹಾಕಿದ್ರೆ ಮನ್ಯಾಗ ಎಷ್ಟು ಹೊಗೆ ಆತೈತಿ ನೋಡ್ರಿ, ಲಾಭಂದು ಹೊಗೆ ರೀ. ನಾನು ಇದೇ ಥರ ಮಾಡ್ತೀನಿ ರೀ. ತೆಂಗಿನಕಾಯಿ ಚಿಪ್ಪ ತೊಗೊಂಬ ನಮ್ಮ ಅಕ್ಕವ್ರು ಪೂರ ಒಂದು ಚೀಲಾನೇ ತೊಗೊಂಬಂದು ಇಟ್ಟಾರಿ ಮನ್ಯಾಗ.
ಚಲೋ ಆತೈತ್ರಿ. ಅಂದ್ರೆ ನಾವು ಗ್ಯಾಸಿನ ಮೇಲೆ ಅಡುಗೆ ಮಾಡ್ತೀವಲ್ರಿ, ಇಂಥವೆಲ್ಲ ಎಲ್ಲಿ ತೊಗೊಂಬರ್ಬೇಕು ರೀ ಹಾಕಾಕ, ಲಾಭನದು ಹಾಕಕ್ಕೆ. ಮೊದಲೆಲ್ಲ ಒಲೆ ಇರ್ತಿದ್ವು ರೀ ಮನ್ಯಾಗ, ಒಲ್ಯಾಗ ತೊಗೊಂಡು ಬೆಂಕಿ ತೊಗೊಂಡು ಒಲ್ಯಾಗಿನ ಸ್ವಲ್ಪ ಕಿಚ್ಚು ತೊಗೊಂಡು ಹಾಕ್ತಿದ್ರಿ. ಈಗ ಎಲ್ಲಿ ಇರ್ತಾವ್ರಿ, ಯಾರ ಮನ್ಯಾಗ ಒಲೆ ಇರ್ತಾವ್ರಿ? ಎಲ್ಲೋ ಒಂದು ಕಡೆ ಇರ್ತೈತ್ರಿ, ಅದು ಹಳ್ಳ್ಯಾಗ ರೀ. ಸಿಟ್ಯಾಗ ಮಾಡೋದಿತ್ತಂದ್ರೆ ಈ ಥರ ಲಾಭನ ಹಾಕೋದಿತ್ತಂದ್ರೆ ಈ ಥರ ಮಾಡ್ಬೇಕು ನೋಡಿರಿ. ಸಿಟ್ಯಾಗ ಮನೆಗಳು ಇರ್ತಾವಲ್ರಿ, ಅಂದ್ರೆ ಒಲೆ ಇರಲ್ಲ. ಒಂದು ಸ್ವಲ್ಪ ತೆಂಗಿನಕಾಯಿ ನಾವು ಯಾವಾಗ ಅಮಾಸಿಗೆ ಅದು ಹೊಡೆದಿರ್ತೀವಿ, ಅದೇ ತೆಂಗಿನಕಾಯಿ ಇಟ್ಕೇಶಿಂದ ಈ ಥರ ಮಾತಾಡಿ ಈ ಥರ ಮಾಡಿದ್ರೆ ಚಲೋ ಆಗ್ತೈತೆ ನೋಡಿರಿ, ಯೂಸ್ಫುಲ್ ಆಗ್ತೈತೆ ರೀ ಮನ್ಯಾಗ ರೀ. ನೋಡಿರಿ
ಇದು ಗೋ- ಇದು ಗುಳಿಗೆ ಹಚ್ಚೋದೈತಿ ನೋಡಿ.
ದೇವ್ರ ದೀಪ ಹಚ್ಚೀನಿ ರೀ. ಯಾವುದು ಅದು ಗುಳ್ಗೆ ತ ಇದು ಕೆಲ್ಸದ ಗುಳ್ಗೆ ಐತಿ, ತೆಗೆದಿಡು, ಅದು ವಿಟಮಿನ್ ಸಿ ಇದು.
ಕೈಯಾಗ ಹಚ್ಚಿ ಮಾಡ್ಸಕತ್ತೈತಿ.
ಮನ್ಯಾಗ ದೇವ್ರ ದೀಪ ಹಚ್ಚಿದ್ರೆ ಎಷ್ಟು ಮನಸ್ಸು ಶಾಂತಿ ಇರ್ತೈತ್ರಿ ಫ್ರೆಂಡ್ಸ. ಹೇಳ್ಬೇಕಂತಂದ್ರೆ ಒಂದು ಇದು ಎರಡು ತಿಂಗಳಾಗೈತಿ ಮನ್ಯಾಗ ದೇವ್ರ ದೀಪನೇ ಹಚ್ಚಿದ್ದಿಲ್ಲ, ಒಂಥರ ಅನ್ಸಾಕತ್ತೈತ್ರಿ. ಒಂದು ತಿಂಗಳಾಗಿತ್ತು, ಒಂದು ತಿಂಗಳು ಆಗಿರ್ಬೇಕ್ರಿ ಅನಿಸ್ತೈತಿ ನನಗರೆ. ಕೂಲರ್ ಬಂದ್ ಮಾಡಿ ಸ್ವಲ್ಪ. ನಳ ಬಂದಿದ್ದು ರೀ, ನೀರು ತುಂಬಿನ್ರಿ, ಇಷ್ಟೇ ನೀರು ತುಂಬಿ ನಳ ಹೋಗೇ ಬಿಟ್ಟು ರೀ. ನಾನು ನಸ್ನಾಗ ಐದಕ್ಕೆ ಬಿಟ್ಟೆ ನಳ, ನಾನು ಎದ್ದೇ ಇಲ್ರಿ. ಇಷ್ಟೇ ತುಂಬ್ಕೊಂಡೀನಿ ರೀ. ಇನ್ನೂ ಸ್ವಲ್ಪ ಬಟ್ಟೆ ಅದಾವ ಒಗ್ಯಾವ್ರಿ, ಒಗಿತೀನಿ ರೀ. ಕಟ್ಟಿ ಎಲ್ಲ ಒರೆಸ್ಕೊಂಡು ಬಿಟ್ಟೀನಿ ರೀ, ಬರ್ಶಿನ ಕಟ್ಟಿ ಅದೆಲ್ಲ ಒರೆಸ್ಕೊಂಡೀನಿ ರೀ. ಈಗ ಇನ್ನೂ ಚಹಾ ಕುಡ್ದಿಲ್ಲ ರೀ, ದೇವ್ರ ದೀಪ ಹಚ್ಚಿದ ಮೇಲೆ ಚಹಾ ಕುಡ್ಬೇಕಂಥೇಳಿ ಈಗ ದೇವ್ರ ದೀಪ ಹಚ್ಚೀನಿ ರೀ ಫ್ರೆಂಡ್ಸ. ನಾನೀಗ ಚಹಾ ಕುಡಿತೀನಿ ರೀ, ಚಹಾ ಮಾಡ್ಕೊಂಡು ನಾಷ್ಟ ಮಾಡ್ತೀನಿ ರೀ. ನಾಷ್ಟಾನೂ ಇಲ್ಲ, ಚಹಾನೂ ಇಲ್ಲ, ಬೆಳಗ್ಗೆಯಿಂದ ಕೆಲಸನೇ ಆಗಿತ್ತು ರೀ. ಅದ್ರಾಗ ಸ್ವಲ್ಪ ಬೇಜಾರು ರೀ, ತಲೆ ನುಸ್ಸೋದಂದ್ರಿ. ಹಾಗಾಗಿ ಈಗ ನೋಡಿ ಈಗ ಎದ್ದಾರಿ ನಮ್ಮ ಖುಷಿ ಆಲ್ಯ. ಇನ್ನು ಹಾಸ್ಗೆ ಕಾಟದ ಮ್ಯಾಗಿಂದ ಇನ್ನು ಹಾಸ್ಗೆ ತೆಗ್ದಿಲ್ಲ ರೀ. ಈಗೆಲ್ಲ ನೋಡಿರಿ ಫ್ರೆಂಡ್ಸ, ಹೊಗೆ ಎಷ್ಟಾಗಿತ್ತು ರೀ ಮನ್ಯಾಗ, ಚಲೋ ಅನಿಸ್ತೈತೆ ರೀ. ಲಾಭನ ಹೊಗೆ ಇಲ್ಲಿ ಬಿಟ್ಟು ನೋಡಿರಿ ಫ್ರೆಂಡ್ಸ್. ಇವತ್ತು ಗುರುವಾರ ಸಂತಿ ರೀ. ನಾನು ಹೋಗಿದ್ದಿಲ್ಲ ರೀ ಗುರುವಾರ ಸಂತಿಗೆ, ನಳಾದು ಬಂದಿದ್ದೀರಿ. ನಾನು ನೀರದು ತುಂಬಿನ್ರಿ ಇಲ್ಲಿ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಕ್ಕ ಹೊಂಟಿದ್ದೀರಿ. ನಮ್ಮ ಅಕ್ಕನ ಜೊತೆ ನನ್ನ ಮಗಳು, ದೊಡ್ಡ ಮಗಳು ಅಮ್ಮು ಹೋಗ್ಯಾಳ್ರಿ. ಅಮ್ಮು ಹೋಗಿ ಏನೇನು ತೊಗೊಂಬಂದಾಳ ಸಂತಿ ಅಂತೇಳಿ ನಿಮಗೆ ತೋರಿಸ್ತೀನಿ ರೀ. ಈಗ ದೇವರ ದೀಪ ಅದು ಎಲ್ಲ ಹಚ್ಚೋದೈತ್ರಿ. ಈಗ ಇದು ನೋಡ್ರಿ ಅವಲಕ್ಕಿ ಖಲಾಸ್ ಆಗಿತ್ತು ರೀ. ಮನ್ಯಾಗ ಒಂದು ಸ್ವಲ್ಪ ಇದಾವ್ರಿ, ಅಷ್ಟ ಅರ್ಧ ಕಿಲೋ ಅಷ್ಟೇ ತರ್ಸೀನಿ ನಾನು ಇವತ್ತಿಗೆ, ಅಷ್ಟೇ ತರ್ಸೀನಿ ರೀ ಅಲ್ಲಿ ಮಾರ್ಕೆಟ್ದಾಗ. ಮತ್ತು ನೋಡ್ರಿ ಇಲ್ಲಿ ಬಜ್ಜಿ ಇದು ಮಿಕ್ಸ್ ಇದು ಜಿಲೇಬಿ ತಂದಾಡ್ರಿ, ಮತ್ತು ಸೇವಾ ತಂದಾಡ್ರಿ, ಮತ್ತು ಇಲ್ಲಿ ಬೆಂಡೆ ಬೆಂಡೆಕಾಯಿ, ವಟಾಣಿ, ಹುರುಳಿಗಿ ಅದು ತಂದಾಡ್ರಿ.
ಬಜ್ಜಿ, ಸೇವಾ, ಬೆಂಡಿಕಾಯಿ, ಹುರುಳಿ.
ಇದು ನೋಡ್ರಿ ಗಜ್ರಿ ತಂದಾಡ್ರಿ.
ಗಜ್ರಿ ತಂದಾಳ್ರಿ, ಮತ್ತು ಇದು ಪಲ್ಯ ತಂದಾಳ್ರಿ, ಸಬ್ಸಿ ಪಲ್ಯ, ಇನ್ನೇಂದ್ರು ಸಬ್ಸಿ ಪಲ್ಯ, ಮೆಂತ್ಯ ಪಲ್ಯ, ಮತ್ತು ಆಮೇಲೆ ಕ್ಯಾರೆಟ್ ತಂದಾಳ್ರಿ ನೋಡ್ರಿ ಇಲ್ಲಿ.
ಇಲ್ಲಿ ಹಾಕ ಮಮ್ಮಿ ಒಂದೊಂದು.
ಆಮೇಲೆ ಬದ್ನಿಕಾಯಿ ಮಸ್ತ್ ಅದಾವ ನೋಡ ನೋಡ್ರಿ, ಬದ್ನಿಕಾಯಿ ಎಷ್ಟು ಚಲೋ ತಂದಾಳ ನೋಡ್ರಿ.
ನಾನೇ ಹಾಸ್ಕೊಂಡ್ ಮನೆಯಾಗ
ನೋಡ್ರಿ ಇಲ್ಲಿ ಮೆಂತ್ಯ ಪಲ್ಯ ಎಷ್ಟು ಚಲೋ ಐತಿ ನೋಡ್ರಿ, ಎಷ್ಟು ತಾಜಾ ಐತ್ರಿ. ಸಬ್ಸಿ ಪಲ್ಯ ರೀ. ಮತ್ತು ಬದ್ನಿಕಾಯಿ ನೋಡ್ರಿ ಮಸ್ತ್ ಅದಾವ ನೋಡ್ರಿ ಬದ್ನಿಕಾಯಿ. ನೋಡ್ರಿ ಇಲ್ಲಿ ಬದ್ನಿಕಾಯಿ ಮಸ್ತ್ ಅದಾವ ರೀ ಬದ್ನಿಕಾಯಿ.
ತೊಗೊಂಡಿದ್ಯಾ ಆಗಾಳೆ
ಟಮಾಟಿ ಟಮಾಟಿ ತಂದಾಳ್ರಿ.
ಅಷ್ಟು
ಗುರುವಾರ ಸಂತೆ ಅಲ್ರಿ ಇವತ್ತು, ನಮ್ಮ ಮನೆ ಹತ್ರನೇ ಇರ್ತೈತ್ರಿ.
ಇದು ತಗೋ, ಆಗಾಳೆ ತಗೊಂಡಿದ್ದಲ್ಲ.
ಮತ್ತು ಕ್ಯಾರೆಟ್, ಇದು ಏನೈತಿ ದ್ರಾಕ್ಷಿ ತಂದಾಳ್ರಿ.
ಹಾ, ತಗೊಂಡ್ಬಿಡು ಇಷ್ಟು.
ಟಮಾಟಿ ಮತ್ತು ಇದ್ರಾಗ ಹಸಿಮೆಣ್ಸಿನ್ಕಾಯಿ ರೀ, ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಅದಾವ, ಮತ್ತೇನು ಇಲ್ರಿ ಇದ್ರಾಗ. ಇಷ್ಟು ತಂದಾಳ ನೋಡ್ರಿ ನನ್ನ ಮಗಳು ಹೋಗಿ. ಮೆಂತ್ಯ ಪಲ್ಯ ರೀ ಮಸ್ತ್.
ಟಮಾಟಿ ಹಸಿ ಮೆಣಸಿನ್ಕಾಯಿ ಅದಾವ ಮಮ್ಮಿ.
ಹ್ಞೂ ಮೆಂತ್ಯ ಪಲ್ಯ ರೀ ಮಸ್ತ್ ತಾಜಾ ಐತಿ. ಈಗ ಇದೇ ಮಾಡಿಬಿಡ್ಬೇಕು, ಮತ್ತೆ ಇಟ್ರೆ ಬಿಸ್ಲಿಗೆ ಇದನ್ನೇ ಆಗಿ ಹೊರ್ತೈತಿ. ಚಹಾ ಕುಡಿದು ನಾಷ್ಟ ಮಾಡಿ ಇದು ಕೂತು ಸೋಸ್ರಿ ಪಲ್ಯ, ಹೊಸ ಮಂದಿ ಕೂತು ಸೋ ಸೋಸುಮ, ಇಲ್ಲಿಕಂದ್ರೆ ಅದು ನೀ ಬೇಡ ಖುಷಿ ಆಗ್ಲಕ್ಕ ನಾನು ಕೊಡಿ ಸೋಸ್ತೀವಿ.
ನನಗೆ ಅಲರ್ಜಿ ಐತವ.
ಇದು ನಾಷ್ಟ ಮಾಡಿ.
ಚೂಡಾಳಿಂದ ಅಲರ್ಜಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬದಿ ತಂದಿಲ್ಲವ.
ಅವಲಕ್ಕಿ ನಾಷ್ಟ ಮಾಡಾಕತ್ತೀವಿ ರೀ, ಅವಲಕ್ಕಿ ನಾಷ್ಟ ಮಾಡ್ತೀವಿ ರೀ. ಬರ್ರಿ ಫ್ರೆಂಡ್ಸ್, ಈಗ ನಾಷ್ಟ ಚಾ ಮಾಡೋಮ್ರಿ. ನೋಡಿರಿ ಫ್ರೆಂಡ್ಸ್, ನಾನೀಗ ಅವಲಕ್ಕಿ ಸುಸ್ಲ ಮಾಡಾಕತ್ತೀನಿ ರೀ. ಇಲ್ಲಿ ಅವಲಕ್ಕಿ ನೆನೆಸಿ ಇಟ್ಟೀನಿ ರೀ, ಎಷ್ಟು ಉದುರು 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 ಆಗೈತೆ ನೋಡ್ರಿ ಅವಲಕ್ಕಿ. ಇಲ್ಲಿ ಕೊತ್ತಂಬರಿ ಇಟ್ಟೀನಿ ರೀ, ಇಲ್ಲಿ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಸಾಸ್ವೆ ಹಾಕೀನಿ ರೀ ಮಾಡಾಕ್ರಿ. ತರಕಾರಿ ಇಟ್ಟೀನಿ ರೀ. ಅಲ್ಲಿ ಕೂತ್ ಅವ್ರು ಆಡಾಕತ್ತಾರ ರೀ ಹೊರಗೆ. ಈಗ ಅವಲಕ್ಕಿ ಸುಸ್ಲ ಮಾಡಿಬಿಡ್ತೀನಿ ನೋಡ್ರಿ. ನೋಡಿರಿ ಫ್ರೆಂಡ್ಸ್, ನಾನೀಗ ಅವಲಕ್ಕಿ ಸುಸ್ಲ ಮಾಡಕ್ಕೆ ಮಾಡೀನಿ ರೀ. ಈಗ ಬರೀ ನಾಷ್ಟ ಮಾಡೋಣ್ರಿ. ಕಲ್ಲಂಗಡಿ ಕಾಯಿ ಆಗತ್ತೇನ?
ಹ್ಮ್
ವಾವ್, ಅಷ್ಟು ಕೆಂಪೈತಲ್ಲ ನೋಡಿರಿ ಫ್ರೆಂಡ್ಸ.
ಎಲ್ಲ ಹಾಕ್ಬೇಕು.
ಹ್ಞೂ ಹಾಕು. ಹಸಿಮೆಣ್ಸಿನ್ಕಾಯಿ ರೀ, ಬೆಳ್ಳುಳ್ಳಿ ಹಾಕಿರೋಂಥ ಹಸಿಮೆಣ್ಸಿನ್ಕಾಯಿ. ಜೋರು ಮಾಡಿ ನೋಡೋದು ಎಲ್ಲಿ ಬಿದ್ದೈತೆ ಸ್ವಲ್ಪ. ಅದೇ ಉದ್ದಿನ ಕಡ್ಡಿದು ಸಿಕ್ತು. Thank you thank you.
ಏನದರ ಹೆಸರು?
Madhur.
ಮಧುರ ಸುಗಂಧ.
ಹ್ಞೂ ನಿಂದು ನಿಂದು ಸ್ವಲ್ಪ ಹಾಕಿದ್ದು.
ಎಲ್ಲ ಹಾಕ್ಲಿ ಮಮ್ಮಿ?
ಹ್ಞೂ ಹಾಕ್ಬಿಡು.
ಮಮ್ಮಿ ಎಷ್ಟು ಗಟ್ಟಾಗಿತ್ತು ಇದಿಗೆ.
कई कुछ तो नहीं करना।
ಯಾಕಂತೀವಿ ಬಾ ನಿಚೆ ಬಾ, ಬರ್ತಾ ಹೊರಗೆ.
दीदी को
ನೋಡ್ರಿ ಫ್ರೆಂಡ್ಸ, ಈಗ ಉಪ್ಪು ಹಾಕಿ ಸ್ವಲ್ಪ.
ಉಪ್ಪು
ನೋಡ್ರಿ ಫ್ರೆಂಡ್ಸ, ನನ್ನ ಮಗಳು ಮಾಡಾಕತ್ತಾಳ್ರಿ. ನಾನು ಮಾಡ್ಬೇಕಂತ ಮಾಡಿದ್ದೆ, ಆಕಿ ಮಾಡ್ತೀನಿ ಅಂದ್ಲು, ಅದಕ್ಕೆ ಆಕಿನೇ ಮಾಡಾಕತ್ತಾಳ ನೋಡ್ರಿ. ಈಗ ಹೊರಗೆ ಹೋಗಿ, ನೀವು ಇಬ್ರು ಹೊರಗೆ ಹೋಗ್ರಿ, ನೀವು ಹೊರಗೆ ಹೋಗು. ನಿಮ್ಗೆ ಕೊಟ್ಟಂದ್ರೆ ಹೊರಗೆ ಹೋತಿ.
ನೆಣಮಿ ಸಾಕು.
ಹಾಂ ಹಾಕಿ ನಾ ಸ್ವಲ್ಪ.
ಎರಡು ಸಲ ಹಾಕಿ ಮತ್ತೆ.
ಹಾಂ ಸಾಕು ಬಿಡು. ನೋಡ್ರಿ ಫ್ರೆಂಡ್ಸ,
ಇದು ಅಪ್ಪ ಮಮ್ಮಿ.
ಹ್ಞೂ ನಾ ಇದು ಹಾಕಿ ಮೆಂತ್ಯ ಪಲ್ಯ ನಾ ಹಾಕ್ಲೇನು?
ನಾ
ಸಣ್ಣ ಇಡೋದು ಗ್ಯಾಸ್.
ಜಲ್ದಿ ಏನಾಗಲ್ಲ ಅದು ಗ್ಯಾಸಿಂದ. ಇದು ಇಲ್ಲಿ ಪಕ್ಕಡ ಪಕ್ಕಡ ಕೊಡ ಅಲ್ಲೇ ಪಕ್ಕಡ ಪಕ್ಕ ಹಾಕು ಮಮ್ಮಿ ಎಲ್ಲ. ಸಿಕ್ತಾ?
ನೋಡ್ರಿ ಫ್ರೆಂಡ್ಸ, ಮೆಂತ್ಯ ಪಲ್ಯ ನಾವು ಈ ಥರ ಮಾಡ್ತೀವಿ ರೀ. ಇಲ್ಲಾಂದರೆ ಕೆಂಪು ಬ್ಯಾಳೆ ಮಸೂರು, ಕೆಂಪು ಬ್ಯಾಳೆ ಅಂತಾರಲ್ರಿ, ಮಸೂರ್ ದಾಲ್, ಚೆನ್ನಾಗಿ ಬ್ಯಾಳೆ ಹಾಕ್ತಿದ್ದೇವೆ ರೀ.
ಚೆನ್ನಾಗಿ ಬೇಳೆ.
ಚೆನ್ನಾಗಿ ಬ್ಯಾಳೆ ಹೆಚ್ಚು ನಾವು ತಿನ್ನ ಮೊದಲು ತಿಂತಿದ್ರಿ, ಈಗ ಚೆನ್ನಾಗಿ ಬ್ಯಾಳೆ ಹೆಚ್ಚು ತಿನ್ನೋದು ಬಿಟ್ಟಿವಿ ರೀ. ಇದು ಜಾಸ್ತಿ ಯೂಸ್ ಮಾಡಾಕತ್ತೀವಿ ರೀ. ಆಲಿಯಾ, ಇದು ಅಲ್ಲಿ ಇಟ್ಬಿಡು ಕೆಳಗೆ. ತಾಟ ತಗೋ, ತೊಳೆಯೋದು ತೊಳಿ ತಗೋ ತಾಟ್ ತಾಟದು ತಿರ್ಗಿಸ್, ಚಲೋ ಆಗಿ ತಿರ್ಗಿಸ್ಬಿಡು.
ನೀರ್ ಹಾಕಂಗಿಲ್ಲ,
ಹೇ ಹುಚ್ಚಿ ನೋಡು, ಅದನ್ನ ಹ್ಯಾಂಗೆ ಬರ್ತಾವೆ ಈಗ.
ಭಾಳ ಸ್ವಲ್ಪ ಆತದ. ವಾವ್, ಎಷ್ಟು ಚಂದ ಘಮ ಘಮ ವಾಸನೆ ಬರತ್ತ ಮೆಂತೆ ಪಲ್ಯ.
ಬಿಡು ಈಗ ಒಂದು ಐದು ನಿಮಿಷ ಬಿಡು.
ಇಷ್ಟೇ ಸಾಕು.
ಹ್ಞೂ ಬಿಡು. ನೋಡಿರಿ ಫ್ರೆಂಡ್ಸ, ಈಗ ಚಪಾತಿ ಹಿಟ್ಟು ನಾದಿ ಇಟ್ಟಿದ್ದೆ ರೀ. ಎಂಟು ಚಪಾತಿ <laughs> ಆಗ್ಯಾವ ಇವು, ಉಂಡೆ ಮಾಡಿ ಇಟ್ಟೀನಿ ರೀ. ಈಗ ಇದನ್ನು ಚಪಾತಿ ಇಟ್ಟೀನಿ ರೀ ಫಸ್ಟ. ಇಲ್ಲಿ ನೋಡಿರಿ ಮೆಂತ್ಯ ಪಲ್ಯ ನೀರೆಲ್ಲ ಬಸಿ ಹಾಕತ್ತಾವ್ರಿ. ಈಗ ಇನ್ನೂ ಸ್ವಲ್ಪ ಬಸಿಬೇಕ್ರಿ ನೀರು. ಮೆಂತ್ಯ ಪಲ್ಯ, ಚಪಾತಿ, ಅನ್ನ, ಸಾರು. ಮೆನ್ ಯಾವುದೇ ಪಲ್ಯ ಮಾಡಿದ್ರೆ ಅದ್ರ ಮ್ಯಾಲೆ ಮುಚ್ಚಾಕೆ ಹೋಗ್ಬ್ಯಾಡ್ರಿ. ಮುಚ್ಚಿದ್ರೆ ಚಲೋನೇ ಆಗಲ್ಲ ರೀ. ಮುಚ್ಚಲಾರ್ದೆ ಈ ಥರ ಐತಲ್ರಿ ಮಾಡ್ಬೇಕು ನೋಡಿರಿ. ಈಗ ಬರ್ರಿ, ಈಗ ಚಪಾತಿ ಮಾಡಮ್ರಿ. ಮೊಬೈಲ ಹಿಡಿಯಾಕ ಮೊಬೈಲ್ ಅದು ಸೆಲ್ಫಿ ಸ್ಟಿಕ್ ಒಂದು ಎಲ್ಲಿ ಇಟ್ಟಿನೇನ್ರಿ, ಸಿಗಾಕತ್ತಿಲ್ಲ. ಹಾಗಾಗಿ ಹೆಂಗೆ ಹಿಡಿಬೇಕು, ಹೆಂಗೆ ಮಾಡಬೇಕು ಗೊತ್ತಾಗತ್ತಿಲ್ಲ. ಬರ್ರಿ ಫ್ರೆಂಡ್ಸ, ಈಗ ಚಪಾತಿ ಮಾಡಿಬಿಡ್ತೀನಿ ರೀ ಫಟ್ ಪಟ್ ಅಂಥೇಳಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿ ಚಪಾತಿ ಮಾಡತ್ತಾರ ನೋಡ್ರಿ. ಪಲ್ಯ ಅಂದ್ರೆ ಇಲ್ಲಿ ರೆಡಿ ಆಗಿತ್ತು ನೋಡ್ರಿ. ಮಮ್ಮಿ ಚಪಾತಿ ಮಾಡತ್ತಿ
ಹ್ಞೂ
ಪಲ್ಯ ಜೊತೆ ಮಸ್ತ್ ಮಸ್ತ್.
ನೋಡು ಹಿಂಗೆ ಹತ್ತೈತೆ ಅದು, ಅವಾಜ್ ಬರ್ತಿಲ್ಲ
ಹ್ಮ್ ಡಬ್ಬತ್.
ಹೌದವ್ವ.
ನಮ್ಮ ಮಮ್ಮಿ ಚಪಾತಿ ಭಾಳ ಸಾಫ್ಟ್ ಮಾಡ್ತಾರೆ. ಅದು ನಾವು ಜಾಮ್ ಒಳಗೆ ತಿಂತೇವೆ ನೋಡ್ರಿ, ಎಷ್ಟು ಸಾಫ್ಟ್ ಆಗಿ ಬಂದ ನೋಡ್ರಿ. ಇಬ್ರು ನೋಡ್ರಿ ಇಲ್ಲಿ, ಇಕ್ಕಿ ನೋಡ್ರಿ. ಹಾಯ್ ಫ್ರೆಂಡ್, ನೋಡ್ರಿ ಚಪಾತಿ ಮಾಡತ್ತಾರ.
ನೋ ನೋಡ್ರಿ ಫ್ರೆಂಡ್ಸ, ನಾವೀಗ ಇಲ್ಲಿ ಊಟಕ್ಕೆ ಕೂತೀವ್ರಿ. ಇಲ್ಲಿ ಚಪಾತಿ ಮಾಡಿ ಇದ್ರಾಗ ಇಟ್ಟೀನ್ರಿ. ಈಗ ಚಪಾತಿ
ಜಾಮ್ ಚಪಾತಿ ತಿನ್ಬಹುದು ನಾವು.
ಚಪಾತಿ ಮಾಡೀನ್ರಿ, ಒಂದು ಎಂಟು ಚಪಾತಿ ಮಾಡೀನ್ರಿ. ಮತ್ತು ಇದು ಮುಚ್ಚು ತಣ್ಣಗಾಯ್ತು ಅದಾವು. ಮತ್ತು ಇಲ್ಲಿ ಇದು ಮೆಂತ್ಯ ಪಲ್ಯ ನೋಡ್ರಿ, ಇಲ್ಲಿ ಮೆಂತ್ಯ ಪಲ್ಯ ಮಾಡೀನ್ರಿ ಇಲ್ಲಿ ಮೆಂತ್ಯ ಪಲ್ಯ. ಮತ್ತು ಇದು ಇಷ್ಟು ಅನ್ನ ಮಾಡೀನ್ರಿ, ಅನ್ನ. ಮತ್ತು
ನಮಗೆ ಜಾಮ್
ಇದು ಸಾರು ಐತ್ರಿ, ಬ್ಯಾಳಿ ಸಾರು ಐತ್ರಿ.
ಗಟ್ ಮಾಡ್ಯಾರ ಅಷ್ಟೇ ಮಮ್ಮಿ.
ಇದು ಜಾಮ್ ತಗೊಂಡು ಜಾಮ್ ಚಪಾತಿ ತಿಂತಾರೆ ನಮ್ಮ ಹುಡುಗರು.
ಮಮ್ಮಿ ಇಲ್ಲಿ
ಬನ್ನಿ ಫ್ರೆಂಡ್ಸ್ ರೀ, ಊಟ ಮಾಡುಂಬ್ರಿ. ಮೆಂತ್ಯ ಪಲ್ಯ ನಾ ಮಾಡಿ ನಾನು ನಾ ಯಾವ ರೀತಿ ಮಾಡೀನಲ್ರಿ ಅದೇ ರೀತಿ ಮೆಂತ್ಯ ಪಲ್ಯ ಮಾಡಿರಿ, ಭಾಳ ಮಸ್ತ್ ಸೂಪರ್ ಆಗ್ತೈತ್ರಿ. ರೊಟ್ಟಿ ಜೊತೆ ಚಪಾತಿ ಜೊತೆ ಮಸ್ತ್ ಸೂಪರ್ ಆಗ್ತೈತ್ರಿ. ಬರ್ರಿ ಫ್ರೆಂಡ್ಸ, ಈಗ ಅವ್ರಿಗೆ ಊಟ ಹಾಕಿ ಹಾಕೊಡ್ತೀನಿ ರೀ. ಬರ್ರಿ ಫ್ರೆಂಡ್ಸ, ಈಗ ಊಟ ಮಾಡಮ್ರಿ. ಊಟ ಮಾಡಕ್ಕೆ ಕೂತೀವ್ರಿ ಈಗ.
ನಾ ಮ್ಯಾಕ್ ಕೂತೀನಿ.
ಈಕೆ ನೋಡ್ರಿ ಮ್ಯಾಗ ಕೂತಾಳ ನೋಡ್ರಿ.
ನಮ್ ಕಾಲ್ ಸಾಕಾವ್ರಿ.
ನಾವೆಲ್ಲರೂ ಕೆಳಗೆ ಕೂತೀವ್ರಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ, ಈಗ ಊಟ ಮಾಡುಮ್ರಿ.